ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಈ ರೀತಿ ಈಗ ಒಂದು ಯೂಟ್ಯೂಬ್ ಶುರು ಮಾಡೋಕ್ಕೆ ಕೆಲವೊಂದಿಷ್ಟು ಇಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ. ಯಾಕಂದರೆ ಈ ಒಂದು ನನ್ನೊಂದು ಲಾಗ್ಸ್ ಚಾನಲ್ನ ಒಂದು ಕೆಲವೊಂದಿಷ್ಟು ವಿಷಯಗಳನ್ನು ನಿಮಗೆ ಒಂದು ಹಂಚ್ಕೊತೀನಿ. ಯೂಟ್ಯೂಬ್ ನೀವು ಶುರು ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇರಬೇಕು, ಆಮೇಲೆ ಈ ರೀತಿ ಒಂದು ಮೈಕ್ ಇರಬೇಕು, ನೆಕ್ಸ್ಟ್ ಒಂದು ಸೆಲ್ಫಿ ಸ್ಟಿಕ್, ಆಮೇಲೆ ಟ್ರೈಪಾಡ್. ಇವಿಷ್ಟು ಇದ್ದರೆ ನೀವು ಒಂದು ಚೆನ್ನಾಗಿರೋ ವಿಡಿಯೋ ಮಾಡುವಂಥ ಒಂದು ಕೆಪಾಸಿಟಿ ನಿಮ್ಮಲ್ಲಿರಬೇಕು, ಗುಡ್ ಕ್ವಾಲಿಟಿ ಕೊಡುವಂಥ ವಿಡಿಯೋ. ಆಮೇಲೆ ವಾಯ್ಸ್ ಓವರ ಅದರಲ್ಲಿನೇ ಆಪ್ಷನ್ ಇರುತ್ತೆ ಎಡಿಟಿಂಗ್ ಆಪ್ಷನ್ನಲ್ಲಿ. ಸೊ ನೀವು ಆ ರೀತಿ ಒಂದು ವಿಡಿಯೋಗಳನ್ನು ಕ್ರಿಯೇಟ್ ಮಾಡೋದ್ರಿಂದ ನೀವು ಎಷ್ಟು ಚೆನ್ನಾಗಿ ವಿಡಿಯೋಗಳನ್ನು ಕ್ರಿಯೇಟ್ ಮಾಡ್ತೀರೋ ಆಮೇಲೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಅಷ್ಟೇ ಇಂಪ್ರೆಷನ್ನ ನಿಮ್ಮ ಮೇಲೆ ಬೀರುತ್ತೆ. ಆಮೇಲೆ ನಿಮ್ಮ ಒಂದು ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋ ಅಪ್ಲೋಡ್ ಮಾಡ್ತೀರನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವರು ಕಾಯ್ತಾ ಇರ್ತಾರೆ. ನೀವು ಒಂದು ಟೈಮಿಂಗ್ನ ಸೆಟ್ ಮಾಡ್ಕೊಂಡ್ರೆ ನಿಮ್ಮ ಒಂದು ವಿಡಿಯೋ ಅಪ್ಲೋಡ್ ಮಾಡುವಾಗ ಅದೇ ಟೈಮಿಂಗ್ಗೆ ನಿಮ್ಮ ವ್ಯೂವರ್ಸು ಕಾಯ್ತಾ ಇರ್ತಾರೆ, ನೆಕ್ಸ್ಟ್ ಅವರು ಯಾವ ಕಂಟೆಂಟನ್ನು ಹಾಕ್ತಾ ಇದ್ದಾರೆ ಅಂತ ಅವರು ಹಾಗೆ ನಿಮ್ಮ ಒಂದು ಚಾನಲ್ ಚೆಕ್ ಮಾಡ್ತಾರೆ. ಒಂದಿಷ್ಟು ವಿಡಿಯೋ ಒಂದು ಯೂಟ್ಯೂಬ್ ಬಗ್ಗೆ ಕೆಲವೊಂದಿಷ್ಟು ಎಲ್ಲ ಬೇಸಿಕ್ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಇಷ್ಟು ಒಂದು ನಿಮಗೆ ಯೂಟ್ಯೂಬ್ ಒಂದು ಬೇಸಿಕ್ ಸ್ಟೆಪ್ಸ್ ಗೊತ್ತಿದ್ದರೆ, ಆಮೇಲೆ ಟೈಟಲ್ಸ್ ಆಗಿರ್ಬೋದು, ಆಮೇಲೆ ಥಂಬ್ನೇಲ್ಸ್ ಆಗಿರ್ಬೋದು, ನೆಕ್ಸ್ಟ್ ಟ್ಯಾಗ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದೂ ನೀವು ಅಚ್ಚುಕಟ್ಟಾಗಿಯೇ ಓನಾಗಿ ಕ್ರಿಯೇಟ್ ಮಾಡಿ. ಯಾವುದೇ ರೀತಿಯ ಕಾಪಿರೈಟ್ ಕ್ಲೇಮ್ ಈ ರೀತಿ ಬರಬಾರ್ದು ನಿಮ್ಮ ಒಂದು ವೀಡಿಯೋಸ್ಗೆ. ಇವೆಲ್ಲ ಒಂದಿಷ್ಟು you YouTube basics ಇವೆಲ್ಲ. ಸೊ ಇದನ್ನು ನೀವು ಪಾಲನೆ ಮಾಡಿದರೆ ಯೂಟ್ಯೂಬಲ್ಲಿ ಸಸ ಯೂಟ್ಯೂಬಲ್ಲಿ ಸಕ್ಸಸ್ ಆಗಿ ಕಾಣ್ಬೋದು. ಆಮೇಲೆ ನೀವು ಮನಿ ಕೂಡ ಅರ್ನ್ ಮಾಡ್ಬೋದು. ಸಾಧ್ಯವಾದಷ್ಟು ಓನ್ ಕಂಟೆಂಟ್ನ ಕ್ರಿಯೇಟ್ ಮಾಡಿ, ಯಾವುದೇ ರೀತಿಯ ಡೂಪ್ಲಿಕೇಟ್ ಕಂಟೆಂಟ್ ಇಲ್ಲಿ ನಡೆಯೋಲ್ಲ. ಯಾಕಂದರೆ ಪ್ರತಿಯೊಂದು ಅಷ್ಟು ಯೂಟ್ಯೂಬ್ ಒಂದು ಏನಿದೆ ಟೀಮ್ ಸ್ಟ್ರಿಕ್ಟ್ ಆಗಿದೆ. ಓನ್ ಕಂಟೆಂಟ್ಗೆ ಇಲ್ಲಿ ಭಾಳ ಬೆಲೆ ಇದೆ. ಯಾವುದೇ ರೀತಿಯ ಡೂಪ್ಲಿಕೇಟ್ ಕಂಟೆಂಟ್ ಆಗಿರ್ಬೋದು, ಬೇರೆಯಾದ ಕಾಪಿ ಕಂಟೆಂಟ್ಗೆ ಇಲ್ಲಿ ಜಾಸ್ತಿ ಅಲೋ ಮಾಡೋದಿಲ್ಲ. ಹಾಗಾಗಿ ಓನಾಗಿಯೇ ಕ್ರಿಯೇಟ್ ಮಾಡಿ, ಸಾಧ್ಯವಾದಷ್ಟು ನೀವೇ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದನ್ನು ಮಾಡಿ. ಆಮೇಲೆ ಯೂಟ್ಯೂಬಲ್ಲಿ ಯಾವುದೇ ರೀತಿಯ ಮ್ಯೂಸಿಕ್ ಆಗಿರ್ಬೋದು, ಫಿಲ್ಮ್ ಮ್ಯೂಸಿಕ್ ಆಗಿರ್ಬೋದು, ಈ ರೀತಿ ಅಪ್ಲೋಡ್ ಅದಕ್ಕೆ ಅಟ್ಯಾಚ್ ಮಾಡಬೇಡಿ. ಯಾಕಂದರೆ ಅದು ಕಾಪಿರೈಟ್ ಕ್ಲೇಮ್ ಮತ್ತು ಸ್ಟ್ರೈಕ್ ಆಗುವ ಸಾಧ್ಯತೆ ಇರುತ್ತೆ. ಹೇಳಿದ್ನೆಲ್ಲ, ಫಸ್ಟ್ ನಿಮ್ಮ ಹತ್ರ ಸ್ಮಾರ್ಟ್ಫೋನು, ಆಮೇಲೆ ಟ್ರೈಪಾಡ್ ಆಗಿರ್ಬೋದು, ಸೆಲ್ಫಿ ಸ್ಟಿಕ್ ಮತ್ತು ಈ ರೀತಿ ಒಂದು ಮೈಕ್ ಅಥವಾ ವೈರ್ದು ಸಿಗುತ್ತೆ, ವೈರ್ಲೆಸ್ ಸಿಗುತ್ತೆ ಮೈಕ್. ಆಮೇಲೆ ಕಂಟೆಂಟ್ನ ಒಂದು ಕ್ರಿಯೇಷನ್ ಮಾಡುವ ಒಂದು ಟ್ಯಾಲೆಂಟ್ ನಿಮ್ಮ ಹತ್ರ ಇರಬೇಕು. ಯಾಕಂದರೆ ಈಗ ಕಂಟೆಂಟ್ಗಳಂತೂ ಸಾಕಷ್ಟು ಸಿಗುತ್ತೆ ನೀವು ಪ್ರತಿದಿನವೂ. ಹಾಗೆ ಲಾಗ್ಸ್ ಮಾಡಿದರೆ ಲಾಗ್ಸ್ ಮಾಡಿ, ಅಥವಾ ನೀವೇನಾದರೂ ಮ್ಯೂಸಿಷಿಯನ್ ಇದ್ದರೆ ಮ್ಯೂಸಿಕ್ಗಳನ್ನು ಹಾಕಿ.
ನೆಕ್ಸ್ಟ್ ನಿಮಗೇನಾದರೂ ಎಜುಕೇಷನ್ ಬಗ್ಗೆ ಹೆಚ್ಚಿನ ನಾಲೆಜ್ ಇದ್ದರೆ ಅದ್ರ ಬಗ್ಗೆ ಹಾಕಿ, ಜಾಬ್ ಬಗ್ಗೆ, ಈ ರೀತಿ ಕುಕ್ಕಿಂಗ್ ಚಾನಲ್ ಆಗಿರ್ಬೋದು, ಪ್ರತಿಯೊಂದು ಹುಡುಕ್ತಾ ಹೋದರೆ ಯೂಟ್ಯೂಬಲ್ಲಿ ಸಾಕಷ್ಟು ಕಂಟೆಂಟ್ಗಳನ್ನು ನೀವು ಪ್ರತಿದಿನ ಮಾಡ್ಬೋದು. ಆದರೆ ಅದಕ್ಕೋಸ್ಕರನ ಟೈಮ್ನ ಮೀಸಲಿಟ್ಟು ಮಾಡಿ ಅಂದರೆ ಚೆನ್ನಾಗಿರುತ್ತೆ. ಯೂಟ್ಯೂಬ್ಗೂ ಒನ್ ಅವರ್ ಆದರೂ ನೀವು ಟೈಮ್ ಕೊಡಬೇಕಾಗತ್ತೆ ಪ್ರತಿದಿನ. ಹೇಳಿದ್ನಲ್ಲ, ಇಷ್ಟೊಂದು ನೀವು ಬೇಸಿಕ್ ಪಾಯಿಂಟ್ಸ್ ತಿಳ್ಕೊಂಡ್ರೆ ಯೂಟ್ಯೂಬಲ್ಲಿ ಸಕ್ಸಸ್ನ ಕಾಣ್ಬೋದಂತ ನಾನು ಹೇಳ್ತೇನೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.